Guys, welcome back with another videos. ಇನ್ನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಇನ್ನೇನೋ ಬಿಗ್ ಬಾಸ್ ಸೀಸನ್ 11 ಶುರು ಆಗ್ತದೆ. ಹಾಗಾಗಿ ತುಂಬ ಜನ ವೀಡಿಯೋಸ್ ಮಾಡ್ತಿದ್ದಾರೆ. ಅವ್ರು ಬರ್ತಿದ್ದಾರೆ, ಇವ್ರು ಬರ್ತಿದ್ದಾರೆ, ಮತ್ತು ಈ ಲೀಸ್ಟ್ ಇದೆ ಅಂತ ಕೂಡ ತುಂಬ ಜನ ವೀಡಿಯೋ ಮಾಡೋದು ಕೂಡ ನೀವು ನೋಡಿರ್ತೀರ. ಆ್ಯಂಡ್ ಆ ವಿಡಿಯೋಗಳಲ್ಲಿ ತುಂಬ ಕಾಮನ್ ಆಗಿ ಒಂದು ನಾಲ್ಕು ಜನ ನೇಮ್ ಸಿಕ್ಕಾಪಟ್ಟೆ ರಿಪೀಟೆಡ್ ಆಗ್ತದೆ. ಆ್ಯಂಡ್ ಸೋಷಿಯಲ್ ಮೀಡಿಯಾದಲ್ಲಿ ಕೂಡ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಿರುವಂಥದ್ದು. ಅದಕ್ಕೆ ಏನು ಕಾರಣ, ನಿಜವಾಗ್ಲೂ ಬರ್ತಿದ್ದಾರಾ ಇಲ್ವಾ, ರಿಯಾಲಿಟಿ ಏನು ಅನ್ನೋದ್ರ ಬಗ್ಗೆ ಇವತ್ತಿನ ವಿಡಿಯೋ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಮಾಡೋದಕ್ಕೆ ಮೇನ್ ಉದ್ದೇಶ ಏನಂದರೆ, ನಾನು ನಿನ್ನೆ ಲೈವ್ ಬಂದಾಗ ಕೂಡ ಇವ್ರ ಬಗ್ಗೆ ತುಂಬ ಜನ ಕೇಳ್ತೀರಿ. ಆಲ್ರೆಡಿ ಕ್ಲಾರಿಟಿ ಇರುತ್ತೆ ಅಂತ ಅಂದ್ಕೊಂಡೆ, ಬಟ್ ತುಂಬ ಜನ ಕ್ಲಾರಿಟಿ ಇಲ್ಲ. ಸೊ ಹಾಗೆ ವಿಡಿಯೋ ಮಾಡ್ತಾಯಿದ್ದೀನಿ, ಕಂಪ್ಲೀಟಾಗಿ ನೋಡಿ. ನಾಲ್ಕು ಜನ ಯಾರಪ್ಪ ಅಂದರೆ, ಒಂದು ವರುಣರಾಧ್ಯ, ಇನ್ನೊಂದು ವರ್ಷ ಕಾವೇರಿ ಆ್ಯಂಡ್ ಅದ್ವಿತಿ ಶೆಟ್ಟಿ ಆ್ಯಂಡ್ ಲೇಖಿ ಗೋಸ್ವಾಮಿ ಅಂತ ಇದ್ದಾರಲ್ಲ ರೈಡರು, ಇವ್ರು ನಾಲ್ಕು ಜನ. ಫಸ್ಟು ಲೇಖಿ ಗೋಸ್ವಾಮಿ ಅವ್ರ ಬಗ್ಗೆನೇ ಬರ್ತೀನಿ. ಬೆಳಗ್ಗೆ ನನಗೆ ಒಂದು ಕಮೆಂಟ್ ಬರುತ್ತೆ, ನನಗೆ ಶಾಕ್ ಆಯಿತು. ಆ್ಯಂಡ್ ಇವಾಗ ಅರ್ಥ ಆಯಿತು ಯಾಕೆ ತುಂಬ ಜನ ಇವ್ರ ನೇಮ್ನ ತಗೋತಿದ್ದಾರೆ ಅಂತ. ನೀವು ಸೋಷಿಯಲ್ ಮೀಡಿಯಾದಲ್ಲಿ ತುಂಬ ಅಬ್ಸರ್ವ್ ಮಾಡಿ, ಈ ರೀಸೆಂಟ್ ಟೈಮಲ್ಲಿ ತುಂಬ ರೀಚ್ ಚೆನ್ನಾಗಿದೆ ಅವ್ರಿಗೆ, ಓಕೆನಾ? ಆ್ಯಂಡ್ ತುಂಬ ಒಳ್ಳೆ ವ್ಯಕ್ತಿ ಅಂತ ಅನಿಸ್ತಾರೆ ಆ್ಯಂಡ್ ತುಂಬ ಹೆಲ್ಪ್ ಕೂಡ ಮಾಡ್ತಾರೆ. ಒಂದು ಒಳ್ಳೆ ಫ್ಯಾನ್ ಬೇಸ್ ಕೂಡ ಇದೆ. ಇನ್ಫ್ಯಾಕ್ಟ್ ಅವ್ರು ನನಗೆ ನನ್ನ ವೀಡಿಯೋ ಕೂಡ ಮಾರ್ನಿಂಗ್ ಒಂದು ಕಮೆಂಟ್ ಹಾಕಿದ್ದಾರೆ, ಹೋಗಿ ಚೆಕ್ ಮಾಡಿ, "Thank you for the information ಅಣ್ಣ" ಅಂದ್ಬಿಟ್ಟು. ಸೊ ಅದನ್ನು ನೋಡಿ ನನಗೆ ಶಾಕ್ ಆಯಿತು. ನಿಜವಾಗ್ಲೂ ಅವ್ರ ಅಕೌಂಟ್ ಅಂತ ಚೆಕ್ ಮಾಡಿದೆ, ಹೌದು, ಅವ್ರ ಅಫಿಷಿಯಲ್ ಅಕೌಂಟೇ. ಆ್ಯಂಡ್ ಇವ್ರು ಏನಕ್ಕೆ ಹಾಕಿದ್ದಾರೆ ಬಿಗ್ ಬಾಸ್ ಅಂತ ನನಗೂ ಡೌಟ್ ಬಂತು. ಮೇ ಬಿ ಬಿಗ್ ಬಾಸ್ಗೆ ಹೋಗ್ತಾ ಇರ್ಬೋದು ಅಂತ ನನಗೂ ಅನ್ಸೋಕ್ಕೆ ಸ್ಟಾರ್ಟ್ ಆಯಿತು ಅದು ನೋಡಿ. ಆ್ಯಂಡ್ ಇದೇ ರೀತಿ ಮೊದಲು ಕೂಡ ಮಾಡ್ಕೊಂಡಿದ್ದಾರೆ ಇವರು. ಇನ್ಸ್ಟಾಗ್ರಾಮ್ ಸ್ಟೋರಿಲೂ ಕೂಡ ಅವ್ರು ಬಿಗ್ ಬಾಸ್ ರಿಲೇಟೆಡ್ ಒಂದಿಷ್ಟು ಹಿಂಟ್ಗಳನ್ನ ಕೊಡುವಂಥದ್ದು, ಈ ರೀತಿ ಎಲ್ಲ ಮಾಡ್ಕೊಂಡು ಬಂದಿದ್ದಾರೆ. ಹಾಗಾಗಿ ತುಂಬ ಜನಕ್ಕೆ ಅನಿಸ್ತಿರುವಂಥದ್ದು, ಖಂಡಿತವಾಗ್ಲೂ ಇವರು ಬಿಗ್ ಬಾಸ್ ಸೀಸನ್ 11ಗೆ ಹೋಗ್ತಾ ಇದ್ದಾರೆ. ಒಂದು ಒಬ್ಬ ಒಳ್ಳೆಯ ವ್ಯಕ್ತಿ, ಜೊತೆಗೆ ಆಲ್ರೆಡಿ ತುಂಬ ಪಾಪ್ಯುಲರ್ ಇದ್ದಾರೆ. ಬಿಗ್ ಬಾಸ್ ಅವ್ರಿಗೆ ಅಂಥವರೇ ಬೇಕು. ಆ್ಯಂಡ್ ಎಲ್ಲ ಲ್ಯಾಂಗ್ವೇಜ್ ಕೂಡ ಮಾತಾಡ್ತಾರೆ ಇವರು. ಆ್ಯಂಡ್ ಒಬ್ಬ ಏನಂತಾರೆ, ಈ ಥರ ವ್ಯಕ್ತಿ ಇದ್ದರೆ ಚೆನ್ನಾಗಿರುತ್ತೆ ಅಂತ ಕೂಡ ಅನಿಸುತ್ತೆ. ಬೇರೆ ಫೀಲ್ಡಿಂದ ಕೂಡ ಬರ್ತಾ ಇದ್ದಾರೆ, ಡಿಫ್ರೆಂಟ್ ಫೀಲ್ಡಿಂದ. ಸೊ ಹಾಗಾಗಿ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಅಂತ ಇವ್ರನ್ನೂ ಸೆಲೆಕ್ಟ್ ಮಾಡ್ಕೊಳ್ಳೋ ಚಾನ್ಸ್ಗಳು ಇರ್ಬೋದು ಅಂತ ಅನಿಸಿತ್ತು. ಆದರೆ ಇವ್ರ ನೇಮ್ಗಳು ಜಾಸ್ತಿ ಬರೋದಕ್ಕೆ ಮೇನ್ ಕಾರಣ ಯಾವುದೋ ಸೋರ್ಸಿಂದ ಬಂತು ಅಂತಲ್ಲ, ಬಟ್ ಇವರು ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಿರುವಂಥ ಕೆಲಸಗಳಿಂದ. ಇವಾಗ ಈ ಕಮೆಂಟ್ ಬಂದಿರೋದ್ರಿಂದ ನಾನು ಇವಾಗ ವಿಡಿಯೋ ಮಾಡೋ ಹಾಗಿದೆ. ಅದೇ ರೀತಿಯೇ ಇವರು ಸ್ಟೋರಿಲಿ ಹಾಕಿದ್ದಂಥ ವಿಷಯ ಏನಿತ್ತು, ಒಂದು ಬಿಗ್ ಬಾಸ್ ಲೋಗೋ ಅನ್ಕೋತೀನಿ ಅಥವಾ ಬಿಗ್ ಬಾಸ್ ಅಂತ ಏನೋ ಹಾಕಿದ್ದಂಥದ್ದು. ಸೊ ಇದೆಲ್ಲ ತುಂಬ ಜನಕ್ಕೆ ಡೌಟ್ ಬರೋ ಹಾಗೆ ಮಾಡ್ತಾಯಿದೆ. ಬಟ್ ನಿಜವಾಗ್ಲೂ ಬರ್ತಾರಾ ಇಲ್ಲ ಇಲ್ವಾ ಕಾದು ನೋಡಬೇಕು. ಬಟ್ ನನ್ನ ಪ್ರಕಾರ ಅವ್ರು ಬರೋದಿಲ್ಲ ಅಂತ ಹೇಳ್ತೀನಿ. ಅದನ್ನು ಕೂಡ ಏನಕ್ಕೆ ಅಂತ ಲಾಸ್ಟಲ್ಲಿ ಹೇಳ್ತೀನಿ. ಆ್ಯಂಡ್ ಮೇನಾಗಿ ನಿಮಗೆ ಇವ್ರು ಬರಬೇಕಾ ಬೇಡ ಅಂತ ಕಮೆಂಟ್ ಸೆಕ್ಷನ್ ತಿಳಿಸಿ. ಬಟ್ ಅವ್ರಿಗೆ ಒಳ್ಳೆ ಫ್ಯಾನ್ ಬೇಸ್ ಅಂತೂ ಇದೆ, ಖಂಡಿತವಾಗ್ಲೂ ತುಂಬ ಜನ ಇಷ್ಟಪಡ್ತೀರಾ. ಆ್ಯಂಡ್ ಇನ್ನು ಎರಡನೇದಕ್ಕೆ ಬರ್ತೀನಿ, ಅದು ಅದ್ವಿತಿ ಶೆಟ್ಟಿ ಅವರು. ಅದ್ವಿತಿ ಶೆಟ್ಟಿ ಮತ್ತು ಅವರ ತಂಗಿ ಇನ್ನೊಬ್ರು ಇದ್ದಾರಲ್ಲ, ಸೊ ಇವರಿಬ್ಬರು ಬರ್ತಾರೆ ಅನ್ನೋದ್ರ ಬಗ್ಗೆ ಇವತ್ತಲ್ಲ, ಈ ಸೀಸನ್ ಅಂತಲ್ಲ, ಪ್ರೀವಿಯಸ್ ಸೀಸನ್ ಕೂಡ ಅವ್ರ ಹೆಸರು ಬರ್ತಾನೆ ಇತ್ತು. ಪ್ರೀವಿಯಸ್ ಸೀಸನ್ ಕೂಡ ಕ್ಲಿಯರಾಗಿ ಹೇಳಿದ್ರು ನಾವು ಬರ್ತಾ ಇಲ್ಲ ಅಂತ. ಬಟ್ ಈ ಸೀಸನ್ ಬರ್ತೀನಿ ಅನ್ನೋ ರೀತಿ ಕೆಲವೊಂದು ಸ್ಟೋರಿಗಳೆಲ್ಲ ಇತ್ತು ಅಂತ ಹೇಳ್ತಾ ಇದ್ರು ತುಂಬ ಜನ. ಆ ಸ್ಟೋರಿಗಳನ್ನ ನೋಡಿರಲಿಲ್ಲ. ಬಟ್ ಅವರು ಏನು ಒಂದು ಲೈವ್ ಬಂದು ಮಾತಾಡ್ತಿರ್ತಾರೆ, ಅಲ್ಲಿ ಏನೋ ಒಂದು ಬಂದಾಗ ಮಾತಾಡುವಂಥ ರೀತಿ ಏನಿರುತ್ತೆ, ಅದನ್ನು ನೋಡಿ ತುಂಬ ಜನ ಕನೆಕ್ಟ್ ಮಾಡ್ಕೋತಾರೆ. ಜೊತೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಏನು ನೀವು ವೆಬ್ಸೈಟ್ಗಳಿರುತ್ತೆ, ನ್ಯೂಸ್ ಚಾನಲ್ಗಳದು, ಅವರಲ್ಲೂ ಕೂಡ ಆ ಚಾನಲ್ಗಳು ಕೂಡ ಇವ್ರ ಹೆಸರು ಬರ್ತಿದೆ. ಮೇ ಬಿ ಆಫರ್ ಹೋಗಿರ್ಬೋದು, ಇಲ್ಲ ಅಂತ ಹೇಳೋಕ್ಕಾಗಲ್ಲ. Because ನಾನು ಕೂಡ ತುಂಬ ವೆಬ್ಸೈಟಲ್ಲಿ ನೋಡಿದಾಗ ಆಫರ್ ಹೋಗಿದೆ ಅಂತಲೇ ಹೇಳ್ತಾ ಇರುವಂಥದ್ದು. ಬಟ್ ಅದಕ್ಕೆ ಅವರೇ ಕ್ಲಾರಿಟಿ ಕೊಡಬೇಕು. ಪ್ರೀವಿಯಸ್ ಸೀಸನ್ ತುಂಬ ಕ್ಲಿಯರಾಗಿ ಹೇಳಿದ್ರು, ಬಟ್ ಈ ಸೀಸನ್ ಅಷ್ಟು ಕ್ಲಿಯರಾಗಿ ಹೇಳಿಲ್ಲ. ಆ್ಯಂಡ್ ರೀಸೆಂಟ್ ಟೈಮಲ್ಲಿ ಒಂದು ಸ್ಟೋರಿ ಕೂಡ ಹಾಕಿದ್ರು. ಆ ಸ್ಟೋರಿ ನೋಡಿ ತುಂಬ ಜನ ಕನ್ಫ್ಯೂಸ್ ಆಗಿದೆ.
ಮೇ ಬಿ ತುಂಬ ಜನಕ್ಕೆ ಇಂಗ್ಲೀಷ್ ಗೊತ್ತಾಗ್ದೇ ಕೂಡ ಇರ್ಬೋದು. ಸೊ ಹಾಗಾಗಿ ಬಿಗ್ ಬಾಸ್ ಅನ್ನೋ ಒಂದು ನೋಡ್ಬಿಟ್ಟು ಮೇ ಬಿ ಇವ್ರು ಹೋಗ್ತಿದ್ದಾರೆ ಅಂತ ಕೂಡ ಕ್ಲಿಯರಾಗಿ ಅಂದ್ಕೊಂಡಿರ್ತಾರೆ. ತುಂಬ ಜನ ಟ್ವಿಟರ್ ಕೂಡ ಅದು ಚರ್ಚೆ ಆಗ್ತಾಯಿತ್ತು. ಬಟ್ ರಿಯಾಲಿಟಿ ಏನಪ್ಪ ಅಂದರೆ, ಅವರು ಹಾಕಿದ್ದಂಥ ಏನಕ್ಕೆ ಅಂದರೆ, ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಇವ್ರು ಬರ್ತಿದ್ದಾರೆ ಅನ್ನೋದು ಆಲ್ರೆಡಿ ಒಂದಿಷ್ಟು ಹಬ್ತಾ ಇದೆ ಅಲ್ವಾ. ಹೀಗಾಗಿ ಅವ್ರ ಫ್ರೆಂಡ್ಸ್ ಆಗ್ಬೋದು, ಅವರ ಫ್ಯಾಮಿಲಿ ಆಗ್ಬೋದು, ತುಂಬ ಜನ ಕೇಳ್ತಾ ಇದ್ದಾರೆ ಆಲ್ರೆಡಿ. ಆ್ಯಂಡ್ ಕಮೆಂಟ್ ಸೆಕ್ಷನ್ ಕೂಡ ನೋಡಿದ್ರೆ ನಿಮ್ಗೆ ಗೊತ್ತಾಗುತ್ತೆ, ಅದ್ರ ಬಗ್ಗೆನೇ ಇರುತ್ತೆ ತುಂಬ. ಸೊ ಅದ್ರ ಬಗ್ಗೆನೇ ಮೆನ್ಷನ್ ಮಾಡಿದಂಥದ್ದು. ಜೊತೆಗೆ ತುಂಬ ಜನ ಹೋಗಬೇಡ ಅಂತ ಹೇಳ್ತಿದ್ದಾರೆ ಆ್ಯಂಡ್ ತುಂಬ ಜನ ಆಲ್ the best select ಆಗಿರೋದಕ್ಕೆ ಅಂತ ಹೇಳ್ತಿದ್ದಾರೆ ಅಂತ ಹಾಕಿದ್ರು. ಅದನ್ನು ತುಂಬ ಜನ ಅಂದ್ಕೊಂಡಿರೋದೇನೆಂದರೆ, ಓಕೆ ಇವ್ರು ಹೋಗ್ತಾ ಇದ್ದಾರೆ, ಅದಕ್ಕೆ ಆಲ್ the best ಹೇಳ್ತಿದ್ದಾರೆ, ಹಂಗೆ ಹಿಂಗೆ ಅಂತ ಅಂದ್ಕೊಂಡಿದ್ದಾರೆ. ಹೋಗುವಂಥ ಚಾನ್ಸ್ ಕೂಡ ಇದೆ, ಒಂದು ಒಳ್ಳೆ ಕ್ಯಾಂಡಿಡೇಟ್ ಕೂಡ ಆಗ್ಬೋದು ಅವರು. ಹೋದರೆ ಅಕ್ಕ ತಂಗಿ ಇಬ್ಬರು ಹೋದರೆ ಚೆನ್ನಾಗಿರುತ್ತೆ ಅಂತ ಅನಿಸುತ್ತೆ, ಕಾದು ನೋಡೋಣ. ಬಟ್ ಸದ್ಯಕ್ಕೆ ಅವ್ರು ಹೇಳ್ತಿರುವಂಥ ರಿಯಾಲಿಟಿ ಕತೆ ಬೇರೆ, ಬಟ್ ಜನ ಅರ್ಥ ಮಾಡ್ಕೋತಿರೋದು ಬೇರೆ, ರಿಯಾಲಿಟಿನೇ ಬೇರೆ ಇದೆ. ಸೊ ಕಾದು ನೋಡೋಣ, ಓಕೆನಾ. ಆ್ಯಂಡ್ ನೆಕ್ಸ್ಟು ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ. ವರುಣ್ ಆರಾಧ್ಯ ಮತ್ತು ವರ್ಷ ಕಾವೇರಿ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಕಮೆಂಟ್ ಬರ್ತಾ ಇದೆ ನನಗೆ. ಅದ್ರಲ್ಲೂ ಕೂಡ ವರ್ಷ ಕಾವೇರಿ ಅವ್ರ ಬಗ್ಗೆ ನಾನು ಏನಕ್ಕೆ ಬರ್ತದೆ ಏನು ಕತೆ ಅಂತ ನನಗೂ ಗೊತ್ತಾಗಲಿಲ್ಲ, because ನಾನು ಇದ್ರ ಬಗ್ಗೆ ಕ್ಲಿಯರಾಗಿ ಹೇಳಿದ್ದೆ. ಬಟ್ ಒಂದು ಪ್ರಾಬ್ಲಮ್ ಆಗಿರೋದೇನೆಂದರೆ, ನಿಮಗೆಲ್ಲ ಗೊತ್ತಿರೋ ಹಾಗೆ ವರ್ಷ ಕಾವೇರಿ ಕ್ಲಿಯರಾಗಿ ಈ ಸೀಸನ್ ಬಿಗ್ ಬಾಸ್ ಸೀಸನ್ ಏನು ಶುರು ಆಯಿತು, ಅಪ್ಡೇಟ್ಗಳು ಶುರು ಆಯಿತು, ಆ ಟೈಮಲ್ಲಿ ಇವ್ರ ಹೆಸರು ಬರ್ತಾಯಿತ್ತು ತುಂಬ. ಸೊ ಆಗ ಅವ್ರು ಏನು ಮಾಡಿದ್ರು, ಅವ್ರು ಇನ್ಸ್ಟಾಗ್ರಾಮ್ ಸ್ಟೋರಿನ ಹಾಕೊಂಡ್ರು, ನಾನು ಹೋಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ಕ್ಲಿಯರಾಗಿ ಮೆನ್ಷನ್ ಮಾಡಿದ್ರು, ಫೇಕ್ ಸುದ್ದಿಗಳು ಹಬ್ಸಬೇಡಿ ಅಂತ ಕೂಡ ಹೇಳಿದ್ರು, ಓಕೆನಾ. ಆದರೆ ಇಲ್ಲೊಂದು ಪ್ರಾಬ್ಲಮ್ ಆಯಿತು. ಇದೆಲ್ಲ ಆದಮೇಲೆ ಒಂದು ಕಾಂಟ್ರವರ್ಸಿ ಆಗುತ್ತೆ. ತುಂಬ ಜನ ಅಲ್ಲಿ ಕ್ಲಿಯರ್ ಆಗಿತ್ತು ವಿಷಯ, ಆದರೆ ಕಾಂಟ್ರವರ್ಸಿ ಆದಾಗ ತುಂಬ ಜನ ಅಂದ್ಕೊಂಡಿದ್ದೇನೆಂದರೆ ಬಿಗ್ ಬಾಸ್ಗೆ ಹೋಗ್ತಾ ಇದ್ದಾರೆ, ಅದಕ್ಕೋಸ್ಕರ ಇದೆಲ್ಲ ಮಾಡ್ಕೋತಿದ್ದಾರೆ ಅಂತ ತುಂಬ ಜನ ತಲೆಯಲ್ಲಿ ಇದೆ. ಕಾಂಟ್ರವರ್ಸಿ ಮಾಡ್ಕೊಂಡ್ರೆ ಬಿಗ್ ಬಾಸ್ಗೆ ಹೋಗ್ತಾರೆ, ಬಿಗ್ ಬಾಸಲ್ಲಿ ಕರೆಯೋದೇ ಈ ಕಾಂಟ್ರವರ್ಸಿ ಮಾಡ್ಕೊಂಡವ್ರು ಅಂತ ಅಂದ್ಕೊಂಡಿದ್ದೀರಾ. ಅದೆಲ್ಲ ಅದೇ ರೀತಿ ವರ್ಕ್ ಆಗಲ್ಲ. ಅವ್ರ ಕ್ಯಾರೆಕ್ಟ್ರು ಮತ್ತು ಆ ಪರ್ಸ್ನಾಲಿಟಿ ಸೂಟ್ ಆಗುತ್ತೆ ಬಿಗ್ ಬಾಸ್ಗೆ ಈ ಸೀಸನ್ಗೆ ಅಂದರೆ ಖಂಡಿತ ಕರ್ಕೊಂಡು ಹೋಗ್ತಾರೆ ಅಷ್ಟೇ, ಇನ್ವೈಟ್ ಮಾಡ್ತಾರೆ. ಹೋಗೋದು ಬಿಡೋದು ಅವ್ರ ಇಷ್ಟ. ಹಾಗಂತ ಆಫರೇ ಹೋಗಿಲ್ವಾ? ಖಂಡಿತವಾಗ್ಲೂ ಅವ್ರು ಹೋಗಿದೆ, ಅದನ್ನು ಅವರು ಕೂಡ ಮೆನ್ಷನ್ ಮಾಡಿದರು. ಬಟ್ ಇಲ್ಲೂ ಕೂಡ ಮಿಸ್ಲೀಡ್ ಆಗಿದೆ. ಏನಕ್ಕೆ ಅಂದರೆ ನಾನು ಇದ್ರ ಬಗ್ಗೆ ಆಲ್ರೆಡಿ ಕ್ಲಿಯರಾಗಿ ಹೇಳಿದ್ದೆ, ಅವ್ರು ಹೋಗ್ತಿದ್ದಾರಾ ಇಲ್ವಾ ಅನ್ನೋದ್ರ ಬಗ್ಗೆ. ಬಟ್ ಒಂದು ವಿಡಿಯೋ ಮತ್ತೆ ರೀಪೋಸ್ಟ್ ಆಗಿದೆ ರೀಸೆಂಟ್ ಟೈಮಲ್ಲಿ. ಇನ್ಫ್ಯಾಕ್ಟ್ ಅದು ತುಂಬ ವರ್ಷಗಳ ಹಿಂದೆ ಮಾಡಿದಂಥದ್ದು. ಅವಾಗ ಅವ್ರು ಹೇಳಿದ್ದೇನೆಂದರೆ, 3 ವರ್ಷದ ಹಿಂದೆ ಬಂದಿತ್ತು, ನಾನು ಹೋಗಿರಲಿಲ್ಲ, ಆದರೆ ಇವಾಗ ಬಂತು ಅಂದರೆ ನಾನು ಆಫರ್ ಅಕ್ಸೆಪ್ಟ್ ಮಾಡಿ ಹೋಗ್ತೀನಿ ಅಂತ ಹೇಳಿದರು. ಅದನ್ನು ತಗೊಂಡು ಇವಾಗ ಪೋಸ್ಟ್ ಮಾಡಿರೋದಕ್ಕೆ ತುಂಬ ಜನ ಓಕೆ ಇವಾಗ ಹೋಗ್ತಿದ್ದಾರೆ, ಆಲ್ರೆಡಿ ನಾಟಕ ಮಾಡಿದ್ರು ಇವರು ಹಾಗೆ ಅಂತ ಕೂಡ ತುಂಬ ಜನ ನೆಗೆಟಿವ್ ಕಮೆಂಟ್ ಆಗ್ತಿದ್ದೀರಾ. ಬಟ್ ರಿಯಾಲಿಟಿ ಇರೋದೇನೆಂದರೆ ಅದು ಹಳೆ ವೀಡಿಯೋ, ಸೊ ಅದನ್ನು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ವರ್ಷ ಕಾವೇರಿ ಹೋಗ್ತಾ ಇಲ್ಲ. ಆ್ಯಂಡ್ ನಾನು ಪ್ರೀವಿಯಸ್ ವೀಡಿಯೋದಲ್ಲಿ ಏನಿತ್ತು ಆ ವೀಡಿಯೋದಲ್ಲಿ ಕೂಡ ನಾನು ಮೆನ್ಷನ್ ಮಾಡಿದ್ದೆ, ವರ್ಷ ಕಾವೇರಿ ಓನರ್ ವಿಡಿಯೋ ಮಾಡಿದ್ನಲ್ಲ, ಅದರಲ್ಲಿ ಸ್ಕ್ರೀನ್ಶಾಟ್ ಕೂಡ ಹಾಕಿದ್ದೆ, ನೀವು ನೋಡ್ತಾ ಇರ್ಬೋದು. ಇಲ್ಲಿ ಕ್ಲಿಯರ್ ಆಗಿ ಅವರು ಇಲ್ಲ ಬ್ರೋ ನಾನು ಹೋಗ್ತಾ ಇಲ್ಲ ಬಿಗ್ ಬಾಸ್ಗೆ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ ಬಿಗ್ ಬಾಸ್ಗೆ ಅವ್ರು ಹೋಗ್ತಾ ಇಲ್ಲ, ಕ್ಲಿಯರ್ ಇದು, ಓಕೆನಾ. ತುಂಬ ಜನ ನನಗೆ ನಿನ್ನೆ ಲೈವ್ ಬಂದರು ಕೂಡ ತುಂಬ ಜನ ಕೇಳಿದ್ದೇನೆ. ಆ್ಯಂಡ್ ವರುಣಾರಾಧ್ಯವ್ರ ಬಗ್ಗೆ ಕೂಡ ತುಂಬ ಜನ ಕೇಳ್ತಾ ಇದ್ರಿ. ವರುಣಾರಾಧ್ಯವ್ರು ಕೂಡ ಏನಕ್ಕೆ ಇವರಿಬ್ಬರು ಹೆಸರು ಬರ್ತಿದೆ ಅಂದರೆ, ಇವರಿಬ್ಬರು ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾರೆ, ಇವರು ಹೋಗೋದಕ್ಕೋಸ್ಕರ ಇಷ್ಟು ಮಾಡ್ಕೊಂಡಿದ್ದಾರೆ ಅಂತ ಕೂಡ ತುಂಬ ಜನ ಅಂದ್ಕೊಂಡಿದ್ದೀರಾ. ಆ್ಯಂಡ್ ವರುಣಾರಾಧ್ಯರು ಕೂಡ ಸೀರಿಯಲ್ ಕಡೆಯಿಂದ ಹೋಗ್ಬೋದಾಗಿತ್ತು ಒಬ್ಬ ನಟ ಆಗಿ, ಜೊತೆಗೆ ಸೋಷಿಯಲ್ ಮೀಡಿಯಾ ಇನ್ಫ್ಲೂಯೆನ್ಸರ್ ಕೂಡ ಹೋಗ್ಬೋದು. ಸೊ ಕಾದು ನೋಡಬೇಕಾಗತ್ತೆ. ಬಟ್ ಆಫರ್ ಹೋಗಿದೆ ಇಲ್ವಾ ಏನು ಕತೆ ಗೊತ್ತಿಲ್ಲ. ಆದರೆ ಜನ ಅನ್ಕೋತಿರೋಂಥದ್ದು ಈ ಕಾಂಟ್ರವರ್ಸಿ ಮಾಡ್ಕೊಂಡಿದ್ದಾರೆ, ಅದಕ್ಕೆ ಇವ್ರು ಹೋಗೋದಕ್ಕೇ ಕಾಂಟ್ರವರ್ಸಿ ಮಾಡ್ಕೊಂಡಿರೋ ಅಂತ ಅಂದ್ಕೊಂಡಿದ್ದಾರೆ. ಬಟ್ ಅದು ರಿಯಾಲಿಟಿ ಅಲ್ಲ. ಆ್ಯಂಡ್ ಕಾದು ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಬಟ್ ಈ ಸೀಸನ್ ಅಂತೂ ಇಂಟ್ರೆಸ್ಟಿಂಗ್ ಆಗಂತೂ ಇದ್ದೇ ಇರುತ್ತೆ. ಜೊತೆಗೆ ಬೇರೆ ಬೇರೆ ಫೀಲ್ಡಿಂದ ಕರ್ಕೊಬರ್ತಾರೆ ಅಂತ ಹೇಳಿದ್ದಾರೆ. ಆ್ಯಂಡ್ ಮೇನಾಗಿ ಒಂದು ಸೋಷಿಯಲ್ ಮೀಡಿಯಾಯಿಂದ ಸೋಷಿಯಲ್ ಮೀಡಿಯಾ ಕ್ರಿಯೇಟರ್ಸ್ಗಳಿಗೆ ಒಂದು ಸರ್ಪ್ರೈಸ್ ಇದೆ ಅಂತ ಹೇಳಿದ್ರಲ್ಲ, ಸೊ ಇದೆಲ್ಲ ಸ್ವಲ್ಪ ಇಂಟ್ರೆಸ್ಟಿಂಗ್ ಆಗಿ ಹೋಗ್ತಿರುವಂಥದ್ದು. ಸೊ ಯಾರನ್ನ ಕರೀತಾರೆ, ಏನು ಕತೆ, ತುಂಬ ಜನ ನೇಮ್ ಬರ್ತಿದೆ, ಓಕೆನಾ. ಬಟ್ ರಿಯಾಲಿಟಿ ಏನಂದರೆ ಅವ್ರಿಗೇನೆ ಗೊತ್ತಿರೋ ಸ್ಪರ್ಧಿಗಳಿಗೆ ಹೆಸರು ಹೋಗಿ ಬರ್ಬೋದು, ಅವ್ರಿಗೆ ಆಫರ್ ಹೋಗಿರ್ಬೋದು. ಬಟ್ ಅದು ಆಫರ್ ಹೋಗಿದ್ರು ಕೂಡ ಇವ್ರು ಒಪ್ಕೊಂಡಿದ್ರು ಕೂಡ ಅವ್ರನ್ನ ನಿಜವಾಗ್ಲೂ ಕರೆಸ್ತಾರಾ ಇಲ್ಲ ಏನೋ ರಿಜೆಕ್ಟ್ ಮಾಡ್ತಾರೆ ಲಾಸ್ಟಲ್ಲಿ ನೋಡಬೇಕಾಗತ್ತೆ. ಹಾಗಾಗಿ ತುಂಬ ಇದ್ರ ಬಗ್ಗೆ ತಲೆ ಹೋಗಬೇಡಿ, ಇನ್ನು ಸ್ವಲ್ಪ ದಿನ ಗೊತ್ತಾಗುತ್ತೆ ಎಲ್ಲ. ಇನ್ನು ಪರ್ಸನಲ್ ನನಗೆ ಕೇಳಿದ್ರೆ ಬ್ರೋ ಇವ್ರು ಹೋಗ್ತಾರಾ ಇಲ್ವಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಈ 4 ಜನ ಕೂಡ ಹೋಗ್ತಾರೆ ಅಂತಲೇ ಹೇಳ್ತೀನಿ. ಏನಕ್ಕೆ ಅಂದರೆ ನನಗೆ ಅನಿಸಿರುವಂಥದ್ದು ಈ 4 ಜನ ಕೂಡ ನೀವು ಅಬ್ಸರ್ವ್ ಮಾಡ್ಕೊಬನ್ನಿ. ಸೋಷಿಯಲ್ ಮೀಡಿಯಾದಲ್ಲಿ ಇವಾಗ ಇವ್ರ ಹೆಸರು ಜಾಸ್ತಿ ಬರೋದಕ್ಕೆ ಒಂದು ಕಾರಣ ಈ ವೆಬ್ಸೈಟಲ್ಲಿ ಬರುವಂಥ ಹೆಸರುಗಳು, ಓಕೆನಾ. ಇದ್ರ ಜೊತೆಗೆ ಮೇನ್ ಆಗಿರುವಂಥದ್ದು ಇವ್ರು ರಿಯಾಕ್ಟ್ ಮಾಡ್ತಿರುವಂಥ ವಿಷಯಗಳು. ಇವರೆಲ್ಲರೂ ಕೂಡ ಬಿಗ್ ಬಾಸ್ ವಿಷಯಕ್ಕೆ ರಿಯಾಕ್ಟ್ ಮಾಡ್ತಿದ್ದಾರೆ, ಸ್ಟೋರಿಲಿ ಆಗ್ಬೋದು, ಲೈವಲ್ಲಿ ಆಗ್ಬೋದು, ಮತ್ತು ಈಗ ಅದ್ರ ಬಗ್ಗೆ ಕಮೆಂಟ್ಗೆ ಯಾವುದೋ ವೀಡಿಯೋ ಮಾಡಿದ್ರೆ ಅದಕ್ಕೆ ಅವು ಕಮೆಂಟ್ ಮಾಡ್ತದೆ, ಇದನ್ನೆಲ್ಲ ಮಾಡ್ತಿದ್ದಾರೆ ಅನ್ನೋದ್ರಿಂದ ತುಂಬ ಜನಕ್ಕೆ ಒಂದು ಅನುಮಾನ ಬರ್ತದೆ, ಓ ಇವ್ರು ಹೋಗ್ತಾ ಇರ್ಬೋದು ಅಂತ, ಓಕೆನಾ. ಆದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಒಂದು ವಿಷಯ ಏನಪ್ಪ ಅಂದರೆ, ಯಾರ್ಯಾರು ಬಿಗ್ ಬಾಸ್ ಮನೆಗೆ ಹೋಗ್ತಾರೆ, ಯಾರು ಆಫರ್ ಹೋಗಿದೆ ಮತ್ತು ಅವ್ರು ಯಾರು ಅಕ್ಸೆಪ್ಟ್ ಮಾಡಿರ್ತಾರೆ, ಅವರು ಇದ್ರ ಬಗ್ಗೆ ಮಾತಾಡೋ ಹಾಗಿಲ್ಲ ಮತ್ತು ಪಬ್ಲಿಕ್ ಮಾಡೋ ಹಾಗಿಲ್ಲ, ಓಕೆನಾ. ಸೊ ಇದನ್ನು ಮಾಡ್ತಿದ್ದಾರೆ, ಪಬ್ಲಿಕ್ ಮಾಡ್ತಿದ್ದಾರೆ ಇವರು ಅಂದರೆ, ಇದಕ್ಕೆ ರಿಯಾಕ್ಟ್ ಮಾಡ್ತಾರೆ ಅಂದರೆ ಖಂಡಿತವಾಗ್ಲೂ ಇವರು ಹೋಗುವಂಥ ಚಾನ್ಸ್ಗಳು 99% ಇಲ್ಲ. ಸೊ ಅದಕ್ಕೋಸ್ಕರ ರಿಯಾಕ್ಟ್ ಮಾಡ್ತಿದ್ದಾರೆ. ಸೊ ಇದನ್ನು ನಾವು ಕ್ಲಿಯರ್ ಅರ್ಥ ಮಾಡ್ಕೋಬೇಕು. ನೀವು ಅಬ್ಸರ್ವ್ ಮಾಡಿ, ತುಂಬ ಜನ ನೇಮ್ ಬರುತ್ತೆ, ಓಕೆನಾ. ಸೋಷಿಯಲ್ ಮೀಡಿಯಾದಲ್ಲಿ ಎಷ್ಟು ಜನ ನೇಮ್ ಬರುತ್ತೆ, ಬಟ್ ಎಲ್ಲರೂ ಕೂಡ ರಿಯಾಕ್ಟ್ ಮಾಡ್ತಾ ಇಲ್ಲ, ಸುಮ್ಮನೆ ಸೈಲೆಂಟ್ ಇದ್ದಾರೆ. ಆ ಸೈಲೆಂಟ್ ಆಗಿರೋರು ಎಲ್ಲೋ ಒಂದು ಕಡೆ ಚಾನ್ಸ್ಗೋಸ್ಕರ ಕಾಯ್ತಿದ್ದಾರೆ. ಜೊತೆಗೆ ಮೇಯ್ನಾಗಿ ಲಾಸ್ಟಲ್ಲಿ ಅವ್ರು ಹೋಗೋಂಥ ಸಾಧ್ಯತೆ ಕೂಡ ಇರ್ತದೆ. ಅವ್ರಿಗೂ ಗೊತ್ತಿರಲ್ಲ ಕರೀತಾರೋ ಇಲ್ವೋ, ಯಾಕಂದರೆ ನಿಮಗೆ ಪ್ರೀವಿಯಸ್ ಸೀಸನ್ ವಿಷಯಗಳು ನೋಡಿದ್ರೆ ಗೊತ್ತಾಗುತ್ತೆ ಲಾಸ್ಟ್ವರೆಗೂ ಯಾರು ಹೋಗ್ತಾರೆ ಏನು ಕತೆ ಅಂತ ಐಡಿಯಾನೇ ಇಲ್ಲ. ತುಂಬ ಜನಕ್ಕೆ ಆಫರ್ ಹೋಗಿರುತ್ತೆ, ಬಟ್ ಸೆಲೆಕ್ಟ್ ಮಾಡ್ಕೊಳ್ಳೋ ಸ್ವಲ್ಪ ಜನ ಮಾತ್ರ. ಸೊ ಅದಕ್ಕೆ ಹೇಳುವಂಥದ್ದು, ಇದೇನೋ ಲೀಸ್ಟ್ಗಳು ಕೊಡ್ತಾರೋ ಏನೋ ಫೇಕ್ ಅಪ್ಡೇಟ್ ಕೊಡ್ತಾರೆ ಅಂತಲ್ಲ, ಬಟ್ ಅಲ್ಲಿರುವಂಥ ಲೀಸ್ಟಲ್ಲಿರುವಂಥ ಸ್ಪರ್ಧಿಗಳಿಗೂ ಕೂಡ ಗೊತ್ತಿರಲ್ಲ ನಾವು ಕನ್ಫರ್ಮ್ ಹೋಗ್ತೀವಿ ಅಂತ. ಆಫರ್ ಹೋಗುತ್ತೆ, ಆದರೆ ಸೆಲೆಕ್ಟ್ ಮಾಡ್ಕೊಳ್ಳೋದು ಬಿಡೋದು ಲಾಸ್ಟ್ ಟೈಮಲ್ಲಿ ಡಿಸೈಡ್ ಮಾಡೋದು BBK team. So ಹಾಗಾಗಿ ವೇಟ್ ಮಾಡಬೇಕಾಗುತ್ತೆ. ಇಲ್ಲೇ ಕ್ಲಿಯರಾಗಿ ಗೊತ್ತಾಗುತ್ತೆ ಯಾರು ರಿಯಾಕ್ಟ್ ಮಾಡ್ತಿದ್ದಾರೆ ಅವರು ಹೋಗೋಂಥ ಚಾನ್ಸ್ಗಳು ತುಂಬ ಕಡಿಮೆ ಇದೆ, ಯಾರು ರಿಯಾಕ್ಟ್ ಮಾಡ್ತಿಲ್ಲ ಅವರು ಹೋಗೋಂಥ ಚಾನ್ಸ್ಗಳು ಜಾಸ್ತಿ ಇದೆ. ಸೊ ಅದನ್ನು ವೇಟ್ ಮಾಡಿ ನೋಡಿ ಅಷ್ಟೇ. ಇನ್ನೇನೋ ಶುರುವಾಗ್ತದೆ, ಇನ್ನೂ ಸ್ವಲ್ಪ ದಿನ ಇದೆ. ಸೊ ಹಾಗೆ ಆಲ್ಮೋಸ್ಟ್ ಗೊತ್ತಾಗುತ್ತೆ. ಬಟ್ ತುಂಬ ಲೀಸ್ಟ್ಗಳು ಬರ್ತದೆ, ಕೆಲವೊಬ್ಬರು ನೇಮ್ಗಳಂತೂ ಇಂಟ್ರೆಸ್ಟಿಂಗ್ ಆಗಿದೆ, ಅದ್ರ ಬಗ್ಗೆ ವೀಡಿಯೋ ಬರುತ್ತೆ. ಆ್ಯಂಡ್ ಈ 4 ಜನದಲ್ಲಿ ನಿಮ್ಗೆ ಯಾರು ಬರಬೇಕು ಅಂತ ಇಷ್ಟ ಆಯಿತು, ಏನು ಕತೆ, ಆ್ಯಂಡ್ ಎಷ್ಟು ಸಪೋರ್ಟ್ ಮಾಡೋಕ್ಕೆ ರೆಡಿ ಇದ್ದೀರಾ, ಕಮೆಂಟ್ ಸೆಕ್ಷನ್ ತಿಳಿಸಿ. ನನಗಂತೂ ಅದ್ವಿತಿ ಶೆಟ್ಟಿ ಅವರು ಮತ್ತು ಲೇಖಿ ಅವರು ಗೋಸ್ವಾಮಿ ಅಂತ ಇದ್ದಾರಲ್ಲ ಅವರು, ಆ್ಯಂಡ್ ವರುಣಾರಾಧ್ಯ ಬಂದರು ಓಕೆನಾ. Because ಕೆಲವೊಂದು ಸಲ ಏನಿಸುತ್ತೆ ಅಂದರೆ ಇರುವಂಥ ನೆಗೆಟಿವಿಟಿನ ಪಾಸಿಟಿವ್ ಮಾಡ್ಕೊಳ್ಳಿ ಅಂತ ಅನಿಸುತ್ತೆ. ವರ್ಷಕ್ಕೆ ಆಗ್ಬೋದು, ಯಾರಿಗೆ ಆಗ್ಬೋದು, ಒಂದು ಆಪರ್ಚುನಿಟಿ ಕೊಡ್ತಾರೆ ಅಂದಾಗ ಅದನ್ನು ಚೆನ್ನಾಗಿ ಯೂಸ್ ಮಾಡಿಕೊಂಡು ನೆಗೆಟಿವಿಟಿ ಇರೋದನ್ನು ಪಾಸಿಟಿವಿಟಿ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ ಅಂತ ನನಗನ್ಸುತ್ತೆ. ನೋಡೋಣ ಮುಂದಿನ ದಿನಗಳಲ್ಲಿ ಏನು ಮಾಡ್ತಾರೆ ಏನು ಕತೆ ಅಂತ. ಸದ್ಯಕ್ಕೆ ಇಷ್ಟು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ. Thank you guys, love you guys, bye.